Hi guys, welcome to my YouTube channel. ಸಮಯ ಬೆಳಗಿನ ಜಾವ 4:51. ಇಷ್ಟೊತ್ತಿಗೆ ಎಲ್ಲಿಗೆ ಹೊರಟಿದ್ನಪ್ಪ ಅಂತ ಅಂದ್ಕೊಳ್ಬೇಡಿ, ನಾನಿವತ್ತು ಕಟೀಲು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಚೇತನ್ನ ಹೊಸ ಕಾರು ತೆಗೆದಿದ್ದಾರೆ, ಅವರ ಮನೆಯಿಂದ ಹೋಗುದು. ಈಗ ಅವರ ಮನೆಗೆ ಹೋಗಲಿಕ್ಕೆ ನನಗೊಂದು ಅರ್ಧ ಗಂಟೆ ಉಂಟು. ಹಾಗೆ ನಾನು ಈಗ ಅಷ್ಟು ಬೇಗ ಹೊರಟದ್ದು, ಬೆಳಗಿನ ಬೇಗ ಪೂಜೆಗೆ ಹೊರಡುದು ನಾವು. ಹಾಗೆ ಮಳೆ ಕೂಡ ಬರ್ತಾ ಉಂಟು, ತುಂಬ ಮಳೆ ಮಾರೆ. ಹಾಗೆ ಬೆಲ್ಲರೆ ಗೌರಿಹೊಳೆಯಲ್ಲಿ ಕೂಡ ತುಂಬ ನೀರುಂಟು ಇಲ್ಲಿ. ಆಯಿತು, ನಾವಲ್ಲಿ ಚೇತನನ ಮನೆಯಲ್ಲಿ ಸಿಗುವ, ಆಯಿತಾ? ನಾನೀಗ ಚೇತನನ ಮನೆಗೆ ತಲುಪಿದ್ದಷ್ಟೇ. ಹಾಗೆ ಅವರು ಅವರ ಅಮ್ಮ ಚಹಾ ಎಲ್ಲ ಮಾಡಿಕೊಟ್ರು, ಕುಡಿದು ಇನ್ನೀಗ ಹೊರಡೋದು. ಹೊರಟ್ವಿ ನಾವೀಗ. ಹಾಗೆ ನಮ್ಮ ಜೊತೆ ಸುಜಿತ್ ಕೂಡ ಇದ್ದಾರೆ. ಹಾಗೆ ಹೋಗುವಾಗ ಮಾಣಿ ಹತ್ರ ಗಾಡಿಗೆ ಹಾಕಲಿಕ್ಕೆ ಸ್ವಲ್ಪ ಹೂ ತಗೊಂಡ್ವಿ. ಮತ್ತು ಗಾಡಿಗೆಲ್ಲ ಹೂವೆಲ್ಲ ಹಾಕಿ ಕಲ್ಲಡ್ಕ ಫ್ಲೈಓವರ್ನಲ್ಲಿ ಹೋದದ್ದು, ಅದರಿಂದ ಬೇಗ ರೀಚ್ ಆಯಿತು. ನಾವು ಹೋಗುವಾಗ ಪೊಳಲಿ ರೋಡಲ್ಲಿ ಆಗಿ ಹೋದದ್ದು, ಸ್ವಲ್ಪ ಶಾರ್ಟ್ ಕಟ್ ಆಗ್ತದೆ ಅಂತ. ನೋಡಿ, ನಾವು ಕಟೀಲು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ಒಂದು ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇತ್ತು. ಹಾಗೆ ಒಂದು ಗಾಡಿಯೆಲ್ಲ ನಿಲ್ಲಿಸಿ ದೇವರ ದರ್ಶನಕ್ಕೆ ಹೊರಟ್ವಿ.
ಸಿರಿಪಾದ ದರ್ಶನೊಗುಂದು ಬನ್ನಾಗ ವಾಕಾಣಿಕೆನು ಯಾನು ಪತ್ತೊಂದು ಬರಡು.
ಈ ದೇವಾಲಯವು ಪವಿತ್ರವಾದ ನಂದಿನಿ ನದಿಯ ಮಧ್ಯದಲ್ಲಿ ಐತಿಹಾಸಿಕ ದೃಶ್ಯಾವಳಿಗಳ ಮತ್ತು ಆಕರ್ಷಣೀಯ ಹಚ್ಚ ಹಸಿರಿನ ವನಸಿರಿಯ ಮಧ್ಯೆ ಇರುವ ಪವಿತ್ರ ಕ್ಷೇತ್ರವಾಗಿದೆ. ತಾಯಿಯ ಆಶೀರ್ವಾದವನ್ನು ಪಡೆಯಲು ಪ್ರತಿನಿತ್ಯ ಸಹಸ್ರಾರು ಭಕ್ತಾದಿಗಳು ಕಟೀಲಿಗೆ ಭೇಟಿ ನೀಡುತ್ತಾರೆ. ಇಲ್ಲಿ ಹರಿಯುವ ನಂದಿನಿ ನದಿಯು ಕ್ಷೇತ್ರಕ್ಕೆ ಸುತ್ತುವರಿದು ತುಂಬ ರಮಣೀಯವಾಗಿ ಹರಿಯುತ್ತಿದೆ.
ಸಿರಿಪಾದ ದರ್ಶನೊಗುಂದು ಬನ್ನಾಗ ವಾಕಾಣಿಕೆ.
ಈ ಕ್ಷೇತ್ರದಲ್ಲಿ ತುಂಬ ಮುದ್ದಾದೊಂದು ಆನೆ ಇದೆ, ಮಹಾಲಕ್ಷ್ಮಿ ಅಂತ. ಅದು ಬರುವ ಭಕ್ತಾದಿಗಳನ್ನು ಆಶೀರ್ವದಿಸುತ್ತಾ ಭಕ್ತರಿಗೆಲ್ಲ ತುಂಬ ಪ್ರಿಯವಾಗಿದೆ. ಈ ಕ್ಷೇತ್ರದಲ್ಲಿರುವ ಗೋಶಾಲೆಯಲ್ಲಿ ಅನೇಕ ಮುದ್ದಾದ ಕರುಗಳು ಹಾಗೂ ಗೋವುಗಳುಂಟು. ಇದನ್ನೆಲ್ಲ ನೋಡುವುದೇ ಒಂದು ಚಂದ.
ತರ ತರೊತ ಪುರ್ಪೊಳೆನು ಒಪ್ಸಾವೆ ಪಣ್ಣಾಗ ಪುರ್ಪೊಳೆಗು ಬಣ್ಣ ಕಮ್ಮೆನ.
ಈ ಕ್ಷೇತ್ರದಲ್ಲಿ ಬಂದು ತನ್ನ ಕಷ್ಟಗಳನ್ನು ಭಕ್ತಿಯಿಂದ ಬೇಡಿಕೊಂಡಲ್ಲಿ ಅವರ ಕಷ್ಟಗಳು ನಿವಾರಣೆಯಾಗುವುದಕ್ಕೆ ಎರಡು ಮಾತಿಲ್ಲ.
ಪೊಳೆನು ಒಪ್ಸಾವೆ ಪಣ್ಣಾಗ ಪುರ್ಪೊಳೆಗು ಬಣ್ಣ ಕಮ್ಮೆನ ಕೊರ್ತಿನಾರು. ಪೊಸ ಪೊರ್ಲ ಪರ್ಂದುಳೆನು ಒಪ್ಸಾವೆ ಪಣ್ಣಾಗ ಅವೆಕ್ ರಸ ರುಚಿ ಈರೆ ದಿಂಜಾಯಿನ.
ನಾವು ವಾಪಸ್ ರಿಟರ್ನ್ ಬರುವಾಗ ಬಜಪೆಯಲ್ಲಿರುವ ಸೃಷ್ಟಿ ಹೋಟೆಲ್ಗೆ ಹೋಗಿ ಪೂರಿ ಮತ್ತು ಚಾಯನ್ನು ತಿಂದ್ವಿ. ನಾವು ಬೆಳಗ್ಗಿನ ತಿಂಡಿ ಮಾಡಿರಲಿಲ್ಲ, ಹಾಗೆ ಇಲ್ಲಿ ಹೋಗಿ ತಿಂಡಿ ಎಲ್ಲ ಮಾಡಿ ಇಲ್ಲೇ ಬಜಪೆ ಹತ್ರ ಏರ್ಪೋರ್ಟ್ ಹತ್ರ ನಮ್ಮ ಚೇತನನ ಅತ್ತೆ ಮನೆ ಇತ್ತು, ಅಲ್ಲಿಗೆ ಒಮ್ಮೆ ಹೋಗಿ ಬರುವ ಅಂತ ಹೇಳಿದರು. ಹಾಗೆ ಅಲ್ಲಿಗೆ ಹೊರಟ್ವಿ ನಾವು. ನೋಡಿ, ಈ 100 ರೂಪಾಯಿ ಪ್ಲಾಸ್ಟಿಕ್ಕಿನ ಹವ ನೋಡಿ, ಸ್ವಲ್ಪ ಕೂಡ ಚಂಡಿ ಆಗೋದಿಲ್ಲ ಅದರಲ್ಲಿ. ನೋಡಿ, ಈ ಕಡೆಯಿಂದ ಝೂಮ್ ಮಾಡಿ ನೋಡಿದರೆ ಬಜಪೆ ವಿಮಾನ ನಿಲ್ದಾಣದ್ದು ಈ ಕಡೆಯಿಂದ ಹೋಗುವ ರೋಡೆಲ್ಲ ಕಾಣ್ತುಂಟು. ಹಾಗೆ ನಾವು ಫೈನಲಿ ಅವರ ಅತ್ತೆ ಮನೆಗೆ ತಲುಪಿದ್ವಿ. ಹಾಗೆ ಅಲ್ಲಿ ಒಂದು ಹೋಗಿ ಒಂದು ಚಹಾ ಎಲ್ಲ ಕೊಟ್ಟರು. ಚಹಾ ಎಲ್ಲ ಕುಡಿದು ಸ್ವಲ್ಪ ಎಲ್ಲ ಮಾತಾಡಿ ಬಂದದ್ದು ನಾವು. ಇಲ್ಲಿ 2-3 ಕೋಳಿ ಕೂಡ ಇತ್ತು. ನೋಡಿ, ಇಲ್ಲೊಂದು ಹಳೆಯ ಸೈಕಲ್ ನೋಡಿ. ಹಾಗೆ ನಾವು ಹೊರಡುವಾಗ ಚೇತನನ ಅತ್ತೆ ಒಮ್ಮೆ ಹೊಸ ಕಾರೆಲ್ಲ ಒಮ್ಮೆ ಟ್ರಯಲ್ ನೋಡುವಂತ ಒಂದು ರೌಂಡ್ ಹೋಗಿ ಬಂದರು. ಹಾಗೆ ಅವರಿಗೆ ಬಾಯಿ ಹೇಳಿ ನಾವು ಹೊರಟ್ವಿ. ನಾವೀಗ ಬೆಳ್ಳಾರೆಯಲ್ಲಿರುವ ಚೇತನನ ತೃಪ್ತಿ ಹೋಟೆಲ್ಗೆ ಬಂದ್ವಿ. ಓಕೆ ಗೈಸ್, ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.